ನಮಸ್ತೆ ಎಲ್ಲರಿಗೂ. ಬನ್ನಿ ಗಣೇಶ ಬ್ಲೆಸ್ಸಿಂಗ್ಸ್ ಏನಿದೆ ನೋಡೋಣ. ವಾವ್, ಮೊದಲನೇದೇ ಓಂಕಾರ ಬಂದಿದೆ. ಸೊ ಡಿವೈನ್ ಸಪೋರ್ಟ್ ನಿಮಗಿದೆ. ಸೊ ಹಾಗಾಗಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಸಾರಿ, ಅದನ್ನು ಮಾಡಿ ಮುಗಿಸಿ ಅನ್ನುವಂಥದ್ದು ಇದೆ. ಸೊ ಈ ವಾರ ಸ್ವಲ್ಪ ಪರ್ಪಲ್ ಕಲರ್ನ ಜಾಸ್ತಿ ಉಪಯೋಗಿಸಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ಏನೋ ಒಂದು ಹೊಸದಾಗಿ ಶುರು ಮಾಡ್ತಾ ಇದ್ದೀನಿ, ಶುರು ಆಗುತ್ತೆ, ಒಳ್ಳೇದಾಗತ್ತೆ ಅಂದರೆ ಖಂಡಿತವಾಗ್ಲೂ ಶುರು ಆಗುತ್ತೆ, ಒಳ್ಳೇದಾಗತ್ತೆ. ಇದರಿಂದ ಸಾಕಷ್ಟು ಯಶಸ್ಸು ಕೂಡ ಸಿಗತ್ತೆ ಅನ್ನುವಂಥದ್ದು ಇದೆ. ಯಾರೋ ನಿಮ್ಮ ದೂರದ ರಿಲೇಟಿವ್ ಯಾರೋ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ, ತುಂಬ ದೂರದಿಂದ ಬರ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಒಬ್ಬರಲ್ಲ ಇಬ್ಬರಿಬ್ರು ಬರ್ತಾ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ನೀವು ಕೂಡ ಎಲ್ಲೋ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಜೊತೆಗೆ ಬೇರೆಯವರು ಕೂಡ ನಿಮ್ಮ ಜೀವನಕ್ಕೆ ಬರ್ತಾರೆ ಅನ್ನುವಂಥದ್ದು ಇದೆ. ನಂಗೆ ಗೊತ್ತಿಲ್ಲ, ತುಂಬ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. ನೋಡಿ, ಮಿರರ್ ನಂಬರ್ ಇದೆ ಫೋರ್ಟೀನ್ ಮತ್ತು ಫಾರ್ಟಿ ಒನ್ ಮತ್ತು ಫೋರ್ಟೀನ್ ಇದೆ, ಹ ನಲ್ವತ್ತೊಂದು ಹದಿನಾಲ್ಕು ನಂಬರ್ ಇದೆ ಇಲ್ಲಿ. ಸೊ ಯಾರೋ ಬಂದು ನಿಮ್ಮನ್ನು ವಾಪಸ್ ಕರ್ಕೊಂಡು ಹೋಗ್ತಾರೆ ಮುಂದಕ್ಕೆ ಅನ್ನುವಂಥದ್ದು ಇದೆ. ದಯವಿಟ್ಟು ರೈಡ್ ಮಾಡಬೇಕಾದ್ರೆ ಹೆಲ್ಮೆಟನ್ನು ಧರಿಸಿ ಅನ್ನುವಂಥದ್ದು ಇದೆ. ಕೆಲವರು ಟ್ರೆಕ್ಕಿಂಗ್ ಹೋಗುವಂಥ ಸಾಧ್ಯತೆ ಇದೆ, ಉತ್ತರ ಭಾರತದ ಟ್ರಿಪ್ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಜೀವನಕ್ಕೆ ಆಶೀರ್ವಾದ ಮಾಡೋಕ್ಕೆ ನಿಮ್ಮ ಗುರುಗಳು ಬರ್ತಿದ್ದಾರೆ ಅನ್ನುವಂಥದ್ದು ಇದೆ. ಗುರುಗಳ ಭೇಟಿ ಆಗ್ತೀರಾ ಅನ್ನುವಂಥದ್ದು ಕೂಡ ಇದೆ. ಸೊ ಯಾರೋ ನಿಮ್ಮ ನೀವು ನಿಮ್ಮ ಗುರುಗಳನ್ನ ಭೇಟಿ ಆಗಬಾರ್ದು ಅಂತ ಯಾರೋ ಸಮಸ್ಯೆನ ಮಾಡ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ಸ್ವಲ್ಪ ಹೆಚ್ಚಿನ ಗಮನನ ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಡಿವೈನ್ ಗೈಡೆನ್ಸ್ ನಿಮ್ಮ ಜೊತೆ ಯಾವಾಗಲೂ ಇರುತ್ತೆ. ಸೊ ಡಿವೈನ್ ಗೈಡೆನ್ಸ್ ನಿಮ್ಮ ಜೊತೆ ಇರೋದ್ರಿಂದ ಸೊ ನೀವು ಯಾವಾಗಲೂ ಹೆಚ್ಚು ಪ್ರೊಟೆಕ್ಷನಲ್ಲಿ ಇರ್ತೀರ. ಒಂದು ರೀತಿಯ ದೈವದ ಪ್ರಭಾವ ನಿಮ್ಮ ಮೇಲೆ ಯಾವಾಗಲೂ ಇರುತ್ತೆ, ಒಂದು ರಕ್ಷೆ ಅನ್ನೋದು ಇರುತ್ತೆ. ಬ್ರಹ್ಮ ವಿಷ್ಣು ಮಹೇಶ್ವರರೇ ಸೃಷ್ಟಿ ಸ್ಥಿತಿ ಲಯಕರ್ತರೇ ನಿಮ್ಮ ಜೀವನನ ಹೇಗೆ ತೊಗೊಂಡು ಹೋಗಬೇಕು ಅಥವಾ ಯಾವ ರೀತಿ ಶುರು ಮಾಡಬೇಕು, ಯಾವ ರೀತಿ ಎಂಡ್ ಮಾಡಬೇಕು ಅನ್ನುವಂಥ ಒಂದು ಮಾರ್ಗದರ್ಶನನ ಕೊಡ್ತಾ ಇದ್ದಾರೆ ಅಂದಮೇಲೆ ಸೊ ಬೇರೆ ಯಾವುದು ಭಯ ನಿಮಗೆ ಬೇಡ ಅನ್ನುವಂಥದ್ದು ಇದೆ. ಕಾಲನ್ನು ಭೂಮಿ ಮೇಲೆ ಇಡೋದನ್ನು ಕಲೀರಿ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಕಾಲಿನ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಮೂವತ್ತ್ಮೂರು ನಂಬರ್ ತುಂಬ ಇಂಪಾರ್ಟೆಂಟ್ ಇದೆ. ಸೊ ಡಿವೈನ್ ಗೈಡೆನ್ಸ್ ನಿಮಗೆ ಬರ್ತಾ ಇರುವಂಥದ್ದು. ಹೆವಿ ಡಿಫಿಕಲ್ಟಿ ಇರುವಂಥ ಸಿಚುವೇಶನಲ್ಲಿ ನೀವು ಇದ್ದೀರಾ. ಒಂದು ಟರ್ನಿಂಗ್ ಪಾಯಿಂಟ್ ಇದೆ ನಿಮ್ಮ ಜೀವನ, ಒಂದು ಮುಕ್ತಾಯದಿಂದ ಆರಂಭದ ಕಡೆಗೆ ಹೋಗ್ತಾ ಇದೆ. ಸೊ ಆ ಆರಂಭ ನಿಮ್ಮ ಜೀವನಕ್ಕೆ ಯಾವ ರೀತಿಯ ಒಂದು ಬ್ಲೆಸ್ಸಿಂಗ್ಸನ್ನು ತರುತ್ತೆ ನೋಡಬೇಕು. ಸಾಕಷ್ಟು ಪಾಸಿಟಿವ್ ಬ್ಲೆಸ್ಸಿಂಗ್ಸೇ ಇದೆ. ಪ್ರಯಾಣದ ಬಗ್ಗೆ ಎಚ್ಚರಿಕೆ ಇರಲಿ ಅನ್ನುವಂಥದ್ದು ಇದೆ. ಬೇಗ ಆ್ಯಕ್ಷನ್ ತಗೊಳ್ಳಿ, ನಿಧಾನ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ಇನ್ನರ್ ನೋಯಿಂಗ್ ಇದೆ. ಇನ್ನೂ ಹೆಚ್ಚು ತಿಳ್ಕೊಳ್ಳಿ, ಇನ್ನೂ ಹೆಚ್ಚು ಧ್ಯಾನ ಮಾಡಿ, ಓಂಕಾರದ ಧ್ಯಾನ ಮಾಡಿ, ಇದರಿಂದ ಹೆಚ್ಚು ಅನುಕೂಲ ಆಗತ್ತೆ ಅನ್ನುವಂಥದ್ದು ಇದೆ. ನಿಮ್ಮ ಬೆನ್ನಿನ ಭಾಗಕ್ಕೆ ಹೆಚ್ಚಿನ ರಕ್ಷಣೆಯ ಅಗತ್ಯ ಇದೆ. ಸೊ ನಿಮ್ಮ ಬೆನ್ನನ್ನು ಹೆಚ್ಚು ರಕ್ಷಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಅಥವಾ ಧ್ಯಾನ ಮಾಡಬೇಕಾದ್ರೆ ಬೆನ್ನನ್ನು ಸರಿಯಾಗಿ ಇಟ್ಕೊಂಡು ಧ್ಯಾನ ಮಾಡಿ ಅನ್ನುವಂಥದ್ದು ಇದೆ. ಸೊ ಸದ್ಯಕ್ಕೆ ನಿಮ್ಮನ್ನು ನೀವು ಅರ್ಥ ಮಾಡಿಕೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಕೂಡ ಇದೆ. ಸರೆಂಡರ್ ಇದೆ. ಸಾಕಷ್ಟು ಯೋಚನೆ ಮಾಡಿ ಮಾಡಿ ಏನು ಮಾಡ್ತೀರಾ, ಎಲ್ಲಾದರೂ ಸುಸ್ತಾಯಿತು ಅಂದರೆ ರೆಸ್ಟ್ ಮಾಡಿ, ನಾನ್ ಸ್ಟಾಪ್ ಜರ್ನಿ ಮಾಡಬೇಡಿ. ಎಲ್ಲಾದರೂ ನನಗೆ ಆರಾಮ್ ಬೇಕು ಅಂತ ಅನ್ಸಿದ್ರೆ ಜರ್ನಿಗೆ ಹೋದಾಗ ಸೊ ಆರಾಮ್ ಮಾಡಿ ಅನ್ನುವಂಥದ್ದು ಇದೆ. ತುಂಬ ಸ್ಟ್ರೆಸ್ ಮಾಡಿಕೊಂಡು ಯಾವುದೇ ಉಪಯೋಗ ಇಲ್ಲ. ಬೇಡದಿರುವಂಥ ಆಲೋಚನೆಗಳು, ಬೇಕಾಗಿರುವಂಥ ಆಲೋಚನೆಗಳು, ಸೊ ಎಲ್ಲವೂ ಕೂಡ ಮಿಕ್ಸ್ ಆಗಿ ಸಾಕಷ್ಟು ಸಮಸ್ಯೆ ಆರೋಗ್ಯದಲ್ಲಿ ಅಥವಾ ಸುಸ್ತು ಅನಿಸೋವಂಥದ್ದು ಅಥವಾ ಜೋಮ್ ಹಿಡಿಯುವಂಥದ್ದು ಆದರೆ ಸ್ಟಾಪ್ ಮಾಡಿಬಿಟ್ಟು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಅನ್ನುವಂಥದ್ದು ಇದೆ. ಹೆಚ್ಚು ತರಕಾರಿಗಳನ್ನ ತಿನ್ನಿ ಅನ್ನುವಂಥದ್ದು ಇದೆ. ಗಣೇಶನಿಗೆ ನೈವೇದ್ಯ ಸಮರ್ಪಣೆ ಮಾಡಿ, ಗಣೇಶನ ಪೂಜೆ ಪುನಸ್ಕಾರ, ಹಣ್ಣು ಹಂಪಲುಗಳು ಪೂರ್ಣ ಫಲನ ಇಟ್ಟು ಮಾಡಿ, ಇದರಿಂದ ಭಗವಂತನಿಗೆ ಅದು ಹೋಗಿ ತಲುಪುತ್ತೆ, ಸ್ವೀಕಾರ ಮಾಡ್ತಾನೆ ಭಗವಂತ ಅನ್ನುವಂಥದ್ದು ಕೂಡ ಇದೆ. ಸೊ ಒಂದಷ್ಟು ವಸ್ತ್ರದಾನ ಆಗಬೇಕು ಅನ್ನುವಂಥದ್ದು ಕೂಡ ಇದೆ. ಸೊ ಕೆಂಪು ಬಣ್ಣದ ವಸ್ತ್ರನ ಯಾರಿಗಾದರೂ ಉಡುಗೊರೆಯಾಗಿ ಕೊಡಿ, ಇದರಿಂದ ಒಳ್ಳೆಯದಾಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸದ್ಯಕ್ಕೆ ಎರಡು ನಂಬರು ಹದಿನಾರು ನಂಬರ್ ಇಂಪಾರ್ಟೆಂಟ್ ಅಂತ ಅನಿಸುತ್ತೆ. So yes, clear your energy ಅಂತ ಹೇಳ್ತಾ ಇದೆ. ಸಾಕಷ್ಟು ನೆಗೆಟಿವಿಟಿ ಇದೆ. ಆಗಲೇ ಹೇಳ್ದಂಗೆ ಪ್ರಯಾಣ ಹೋಗ್ಬೇಕಾದ್ರೆ ಹೆಲ್ಮೆಟನ್ನು ಧರಿಸಿ ನಿಮ್ಮ ಸುತ್ತಮುತ್ತ ಇರುವಂಥ ನೆಗೆಟಿವಿಟಿನ ದೂರ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಗಣೇಶ ಕೂಡ ದೂರ ಮಾಡ್ತಿದ್ದಾರೆ, ಅಟ್ the same time ನೀವು ಕೂಡ ದೂರ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ಹೇಗೆ ನಾನು ದೂರ ಮಾಡ್ಕೊಳ್ಳೋದು ನನಗೆ ಗೊತ್ತಿಲ್ಲ, ಎಲ್ಲಿ ಹೋಗಿ ಪರಿಹಾರ ಅಂದರೆ ಇದಕ್ಕೆ ಪರಿಹಾರ ನಿಮ್ಮೊಳಗೆ ಇದೆ. ಇದನ್ನು ಹುಡುಕೊಂಡು ಎಲ್ಲಿ ಎಲ್ಲಿಯೂ ಹೋಗಬೇಕಾದಂಥ ಅಗತ್ಯ ಆಗಲಿ ಅನಿವಾರ್ಯ ಆಗಲಿ ಇಲ್ಲ. ಸೊ ಒಂದು ಪ್ರಶಾಂತವಾದ ಸ್ಥಳನ ಆಯ್ಕೆ ಮಾಡ್ಕೊಳ್ಳಿ. ಅದು ನೀರಿರುವಂಥ ಸ್ಥಳ, ಪ್ರಕೃತಿ ಮಡಿಲಾದರೂ ಓಕೆ, ಅಥವಾ ನಿಮ್ಮ ಮನೆಯಲ್ಲೇ ನೀವೇನಾದರೂ ಸ್ವಿಮ್ಮಿಂಗ್ ಪೂಲ್ ಆ ಥರ ಏನಾದರೂ ಗಾರ್ಡನ್ ಏನಾದರೂ ಮಾಡಿದರೆ ಅದು ಓಕೆ. ಇಲ್ಲಾಂದರೆ ವಾಟರ್ ಫೌಂಟನ್ಸ್ ಸಿಕ್ಕುತ್ತೆ ಚಿಕ್ಕ ಚಿಕ್ಕದು, ಅದನ್ನು ಸೌಂಡನ್ನು ಆನ್ ಮಾಡಿಕೊಂಡು ಅಲ್ಲಿ ಮೆಡಿಟೇಷನ್ ಮಾಡಿದ್ರು ಕೂಡ ಓಕೆ. ಸದ್ಯಕ್ಕೆ ಪ್ರಕೃತಿ ಮಡಿಲಲ್ಲಿ ನಿಮಗೆ ಚಿಕಿತ್ಸೆ ಹೆಚ್ಚು ಆರಾಮದಾಯಕವಾಗಿ ಸಿಗುತ್ತೆ ಅನ್ನುವಂಥದ್ದು ಇದೆ.
ಗೊತ್ತಿಲ್ಲ, ತುಂಬ ಸುಸ್ತಾಗಿ ಆರೋಗ್ಯ ಏರುಪೇರು ಆಗುತ್ತೆ ಯಾರೋ ಟ್ರೆಕ್ಕಿಂಗ್ ಹೋಗಿದ್ದಾಗ, ಅದೊಂದು ದೊಡ್ಡ ಸುದ್ದಿ ಆಗುತ್ತೆ ಅನ್ನುವಂಥದ್ದು ಇದೆ. ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ, ಜೊತೆಗೆ ಸ್ವಲ್ಪ ರಿಲ್ಯಾಕ್ಸ್ ಮಾಡಿ. ನಿಮ್ಮ ಕೈಲೇನೂ ಆಗ್ತಿಲ್ಲ ಅಂದರೆ ಗಣೇಶ ನೋಡ್ಕೊಳ್ತಾರೆ. ಇನ್ನು ಕೆಲವರಿಗೆ ಮೆಡಿಟೇಷನ್ ಮುಖಾಂತರ ಈ ಸಮಸ್ಯೆಯಿಂದ ಹೇಗೆ ಹೊರಗೆ ಬರಬಹುದು ಅನ್ನುವಂಥ ಪ್ರಶ್ನೆಗೆ ಉತ್ತರ ಸಿಗೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಗ್ರಹಗತಿಗಳ ಬದಲಾವಣೆ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸೋದ್ರಲ್ಲಿ ಇದೆ. ಆದರೆ ಚಿಂತೆ ಬೇಡ, ಇಡೀ ಗ್ರಹಗತಿಗಳೇ ನನ್ನ ಪರವಾಗಿ ಇದೆ, ನಾನು ಅದನ್ನು ಕಂಟ್ರೋಲ್ ಮಾಡಿ ನಿನ್ನ ಜೀವನಕ್ಕೆ ಒಳಿತನ್ನು ಮಾಡ್ತೀನಿ ಅಂತ ವಿಘ್ನೇಶ್ವರ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಸಂಕಟ ನಾಶನ ಮಾಡುವಂಥ ಗಣೇಶ ಮತ್ತು ಆಂಜನೇಯರ ಎನರ್ಜಿ ಇಲ್ಲಿ ಇದೆ. ಸೊ ಗ್ರಹಗತಿಗಳಲ್ಲಿ ಒಂದಷ್ಟು ನಿಮ್ಮ ಫೇವರಲ್ಲಿ ಇರ್ಬೋದು, ಇನ್ನು ಕೆಲವು ನಿಮ್ಮ ವಿರುದ್ಧ ಇರ್ಬೋದು. ಎಸ್, ವಸ್ತ್ರದಾನ ಇಂಪಾರ್ಟೆಂಟ್ ಇದೆ ಅಂತ ಅನ್ನಿಸ್ತಾ ಇದೆ. ಯಾರೋ ನಿದ್ದೆ ಮಾಡ್ಕೊಂಡು ಈಗ ಎದ್ದು ನೋಡ್ತಾ ಇದ್ದೀರಾ, ಸೊ ಸೋಂಬೇರಿಗಳ. ಎಸ್, ರಿಲ್ಯಾಕ್ಸ್ ಮಾಡಿ, ಆರಾಮಾಗಿರಿ, ಪಾಪು ಬರುತ್ತೆ. ಓಕೆ, ವಾವ್. ಸಂಗೀತ ಕ್ಷೇತ್ರದಲ್ಲಿ ಹೆಚ್ಚಿನ ಹಣ ಬರುತ್ತೆ ಅನ್ನುವಂಥದ್ದು ಇದೆ. ಸಂಗೀತದಿಂದಲೇ ನೀವು ಹೆಚ್ಚಿನ ಹೆಸರನ್ನು ಅಥವಾ ಹಣನ ಮಾಡ್ತೀರಾ ಅನ್ನುವಂಥದ್ದು ಇದೆ. ಸಂಗೀತ ಕ್ಷೇತ್ರದಲ್ಲಿರೋರಿಗೆ ಪಾಪು ಬರುತ್ತೆ ಅನ್ನುವಂಥದ್ದು ಕೂಡ ಇದೆ. ನಥಿಂಗ್ ಟು ವರಿ ಚಂದನ್ ಅವರೇ. ಸೊ ರಿಯೂನಿಯನ್ ಆಗತ್ತೆ, ಮತ್ತು ಬೇಗ ಪಾಪು ಕೂಡ ಆಗತ್ತೆ ಅನ್ನುವಂಥದ್ದು ಇದೆ. So forty five number is most important. Okay, thirty eight is also important. So ದೇವರ ನಾಮ ಜಪನ ಹಾಡಿ, ಇದರಿಂದ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಸೊ ಮಹಾಲಕ್ಷ್ಮಿಯ ಆಶೀರ್ವಾದದಿಂದ ನಿಮಗೆ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು. ದುಡ್ಡು ಕಾಸಿಗೆ ಚಿಂತೆ ಮಾಡಬೇಡಿ, ಮಹಾಲಕ್ಷ್ಮಿಯ ಧ್ಯಾನ ಮಾಡಿ ಅನ್ನುವಂಥದ್ದು ಇದೆ. ಗಣೇಶನ ವಿಗ್ರಹ ಪ್ರತಿಷ್ಠಾಪನೆ ಆಗಬೇಕು, ಗಣೇಶನ ಗುಡಿ ಕಟ್ಟಬೇಕು, ಎಲ್ಲಿ ಕಟ್ಟಿಲ್ಲ ಅನ್ನುವಂಥ ಪ್ರಶ್ನೆ ಇದೆ. ಗೌರಿ ಗಣೇಶ ಹಬ್ಬದ ಅಷ್ಟೊತ್ತಿಗೆ ನಿಮಗೆ ಕನ್ಸೀವ್ ಆಗಿದ್ದೀರಾ ಅನ್ನುವಂಥ ಸುದ್ದಿ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಯಾರಿಗೋ ಇಲ್ಲಿ ಬಂಗಾರದ ಬಳೆಗಳು, ಬಂಗಾರದ ಸೆಟ್ ಗಿಫ್ಟಾಗಿ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಭರತನಾಟ್ಯ ಸೆಟ್ ಕೂಡ ಯಾರಿಗೋ ಸಿಗ್ತಾ ಇದೆ. ಎಸ್, ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ನಿಮ್ಮ ಲೈಫಲ್ಲಿರುವಂಥ ಫೀಮೇಲ್ ಪರ್ಸನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಒಂದಷ್ಟು ದುಡ್ಡಿನ ವಿಚಾರದಲ್ಲಿ ಆಗಿರಲಿ, ಕೆರಿಯರ್ ವಿಚಾರದಲ್ಲಿ ಆಗಿರಲಿ, ಒಂಚೂರು ಎನರ್ಜೆಟಿಕ್ ಮೂಮೆಂಟ್ ಇದೆ. ತುಂಬ ಬೇಗ ಆ್ಯಕ್ಷನ್ ತೊಗೊಬೇಕು. ಯಾರ್ಯಾರಿಗೆ ಅವರ ಸ್ಥಾನ ಮಾನ ಏನು ಅನ್ನೋದು ತೋರಿಸ್ಬೇಕು. ಯಾರನ್ನು ತಲೆ ಮೇಲೆ ಕೂರಿಸ್ಕೊಳ್ಬಾರ್ದು ಅನ್ನುವಂಥದ್ದು ಇದೆ. ಯಾರ್ಯಾರ ಯೋಗ್ಯತೆಗೆ ತಕ್ಕಂತೆ ಅವರವರ ಸ್ಥಾನನ ಕೊಟ್ಬಿಡ್ಬೇಕು, ಇಲ್ಲಾಂದರೆ ನಮ್ಮ ತಲೆ ಮೇಲೆ ಕುತ್ಕೊಂಡು ಮಸಾಲೆ ಹರಿತಾರೆ, ಆ ಥರ ಇದೆ. ಸೊ ನಿಮ್ಮ ದಾರಿಗೆ ಮುಳ್ಳು ಆಗಿದ್ದವರನ್ನ, ನಿಮ್ಮ ದಾರಿಗೆ ಅಡ್ಡಲಾಗಿದ್ದವರನ್ನ, ನಿಮ್ಮ ಯಶಸ್ಸಿಗೆ ಸಮಸ್ಯೆ ಮಾಡಿದವರನ್ನ ತೋರಿಸ್ಕೊಡ್ತಾರೆ ಅನ್ನುವಂಥದ್ದು ಇದೆ. ಮತ್ತು ಕೆಲವರಿಗೆ ನೆಗೆಟಿವಿಟಿ ಆಗಿದೆ, ಒಂದಷ್ಟು ಬ್ಲ್ಯಾಕ್ ಮ್ಯಾಜಿಕ್ ಮಾಡಿರಬಹುದು. ಆ ಬ್ಲ್ಯಾಕ್ ಮ್ಯಾಜಿಕ್ ಆಗಿರುವಂಥ ಸ್ಥಳ ಯಾವುದು, ಆ ಜಾಗ ಎಲ್ಲಿದೆ, ಇದನ್ನು ತೋರಿಸ್ಕೊಡಲಿದ್ದಾರೆ ಗಣೇಶ. ಅದನ್ನು ರಿಮೂವ್ ಮಾಡ್ಕೊಳ್ಳಿ, ಖಂಡಿತ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡೋದ್ರ ಜೊತೆಗೆ ಊಟ ತಿಂಡಿಯ ಕಡೆ ಹೆಚ್ಚಿನ ಗಮನನ ಕೊಡಿ. ಬೇರೆಯವ್ರ ತಟ್ಟೆಲಿರೋದನ್ನ ನೋಡಿ ನೀವು ಹೊಟ್ಟೆ ಕಿಚ್ಚು ಪಡೋದಕ್ಕಿಂತ ನಿಮ್ಮ ತೊಟ್ಟೆಲಿ ನಿಮ್ಮ ತಟ್ಟೆಲಿ ಇರುವಂಥದ್ದು ಎಷ್ಟು ಮೀನಿಂಗ್ಫುಲ್ ಆಗಿದೆ ಅಥವಾ ಎಷ್ಟು ಆರೋಗ್ಯವಾಗಿದೆ ಅಥವಾ ಎಷ್ಟು ಸ್ವಾದಭರಿತವಾಗಿದೆ ಅಥವಾ ಯಾವ ಎಷ್ಟು ಸತ್ವಭರಿತವಾಗಿದೆ, ಇದನ್ನು ನೋಡಿ. ನೀವೆಷ್ಟು ಅದೃಷ್ಟವಂತರು ಅನ್ನೋದು ಫಸ್ಟು ನೀವು ತಿಳ್ಕೊಳ್ಳಿ. ಆಮೇಲೆ ಇನ್ನೊಬ್ಬರನ್ನ ನೋಡಿ ಅಸೂಯೆ ಪಡೆಯುವಂತೆ. ಸೊ ಇನ್ನೊಬ್ಬರ ಜೀವನಕ್ಕೆ ಹಾಳು ಮಾಡೋದಕ್ಕೆ ಅಥವಾ ಇನ್ನೊಬ್ಬರ ಜೀವನನ ತೊಂದರೆ ಮಾಡೋದಕ್ಕೆ ಹೋಗಿ ನಿಮ್ಮ ಜೀವನನೇ ಇಲ್ದಿರೋ ಹಾಗೆ ಮಾಡ್ಕೊಂಬಿಡುವಂಥ ಸಾಧ್ಯತೆ ಇದೆ. ಸೊ ಬೇರೆಯವ್ರ ಅನ್ನ ಕೀಳಕ್ಕೆ ಹೋಗಿ ನಿಮ್ಮ ಕೈಲಿರೋ ಅನ್ನನೇ ಜಾರಿ ಹೋಗಿ ಮಣ್ಪಾಲಾಗುವಂಥ ಸಾಧ್ಯತೆ ಇದೆ. ಹುಷಾರಾಗಿರಿ ಅನ್ನುವಂಥ ಎಚ್ಚರಿಕೆ ಇಲ್ಲಿ ಇದೆ. ಸೊ ಮಿಕ್ಕಿದ್ದು ನಿಮಗೆ ಬಿಟ್ಟಂಥ ವಿಚಾರ. ಟೈಮ್ ಟೈಮಿಗೆ ಮಾತ್ರೆಗಳನ್ನ, ಔಷಧಿಗಳನ್ನ ಸರಿಯಾಗಿ ಸೇವಿಸಿ ಅನ್ನುವಂಥದ್ದು ಇದೆ. ಸರಿಯಾಗಿ ಕೇಳಿಸ್ಕೊಳ್ಳಿ. ಕಿವಿಯ ಆರೋಗ್ಯದ ಕಡೆ ಕೂಡ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಶೀತ ಗಾಳಿಯಿಂದ ದೂರ ಇರಿ, ಪ್ರೊಟೆಕ್ಷನ್ ತಗೊಳ್ಳಿ, ಶೀತ ಗಾಳಿನ ಮಾಡ್ಕೊಳ್ಬೇಡಿ ಅನ್ನುವಂಥದ್ದು ಕೂಡ ಇದೆ. ಏಯ್ಟೀನ್ ನಂಬರ್ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸಂಕಷ್ಟಿ ಪೂಜೆ ನಿಮ್ಮ ಜೀವನದ ಬಹಳಷ್ಟು ಪ್ರಶ್ನೆಗಳಿಗೆ, ಬಹಳಷ್ಟು ಸಮಸ್ಯೆಗಳಿಗೆ ಉತ್ತರ ಆಗಿ ನಿಲ್ಲುತ್ತೆ, ಉತ್ತರನ ನೀಡುತ್ತೆ. ಹಾಗಾಗಿ ನೀವು ಸ ನೀವು ಸಂಕಷ್ಟ ಚತುರ್ಥಿನ ಆಚರಿಸಿ ಅನ್ನುವಂಥದ್ದು ಕೂಡ ಇದೆ. ಸೊ ಸದ್ಯಕ್ಕೆ ಎಲ್ಲ ಚಕ್ರಗಳು ಬ್ಯಾಲೆನ್ಸ್ ಆಗಬೇಕು. ಕೆಲವು ಚಕ್ರಗಳು ಇನ್ ಬ್ಯಾಲೆನ್ಸಲ್ಲಿ ಇದೆ, ಅದನ್ನು ಬ್ಯಾಲೆನ್ಸ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಥ್ರೋಟ್ ಚಕ್ರ ಇಂಪಾರ್ಟೆಂಟ್. ಸತ್ಯ ಯಾರು ಹೇಳ್ತಿದ್ದಾರೆ ಅನ್ನುವಂಥ ಸತ್ಯನ ತಿಳ್ಕೊಳ್ಬೇಕಾದಂಥ ಸಮಯ ಬಂದಿದೆ. ಸತ್ಯ ಯಾರು ನುಡಿತಾರೆ, ಸತ್ಯ ಮಾತ್ರ ಯಾರು ಮಾತಾಡ್ತಾರೆ, ಇದನ್ನ ತಿಳ್ಕೊಳ್ಳಿ ಅನ್ನುವಂಥದ್ದು ಇದೆ. ಜೊತೆಗೆ ಯಾರು ಮೋಸ ಮಾಡ್ತಾ ಇದ್ದಾರೆ, ಯಾರು ಸುಳ್ಳಿನ ಒಂದು ಆಶ್ವಾಸನೆಯನ್ನ ಕೊಡ್ತಾ ಇದ್ದಾರೆ, ಇದನ್ನ ತಿಳ್ಕೊಳ್ಳಿ. ದೇವರ ಹೆಸರಲ್ಲಿ ಯಾರು ಸುಳ್ಳು ಹೇಳ್ತಿದ್ದಾರೆ, ದೇವರ ಹೆಸರಲ್ಲಿ ಯಾರು ನಾಟಕ ಮಾಡ್ತಿದ್ದಾರೆ, ಇದನ್ನ ಕೂಡ ಬೆಳಕಿಗೆ ತಗೊಂಬನ್ನಿ. ಇದರಿಂದ ಕೂಡ ಹೆಚ್ಚಿನ ಅನುಕೂಲಗಳು ಆಗತ್ತೆ ಅನ್ನುವಂಥದ್ದು ಇದೆ. ಯಾರೋ ಹೇಳ್ತಿದ್ದಾರೆ ನಿನ್ನನ್ನೇ ಬೆಳಕಿಗೆ ತರ್ತೀನಿ ಅಂತ, ಖಂಡಿತವಾಗ್ಲೂ ತಗೊಂಬನ್ನಿ. ನನಗೂ ಕೂಡ ಇಷ್ಟ ಚಾಲೆಂಜಸ್ ಅಂದರೆ. ನೋಡೇ ಬಿಡೋಣ, ಇಲ್ಲಿ ಟ್ಯಾರೋ ಮಾತಾಡ್ತಿದ್ಯಾ, ಪ್ರೇತ ಮಾತಾಡ್ತಿದ್ಯಾ, ದೈವ ಮಾತಾಡ್ತಿದ್ಯಾ ಅಂತ. ಸೊ ಕೆಲವು ಸತಿ ಕೆಲವ್ರ ಎನರ್ಜಿ ಹೀಗೆ ಪಿಕ್ ಆಗ್ತಾ ಇರುತ್ತೆ. Nothing to worry. So ತಲೆ ಕೆಡ್ಸ್ಕೊಂಬೇಡಿ.
ಎಸ್, ನಿಮ್ಮ ಜೀವನದಲ್ಲಿ ಯಾರು ಹಾನೆಸ್ಟ್ ಆಗಿರ್ತಾರೆ ಅವರಿಗೆ ಇಂಪಾರ್ಟೆಂಟ್ ಕೊಡಿ. ನಿಮಗೆ ಬರ್ತಿರುವಂಥ ಗೈಡೆನ್ಸ್ ಡಿವೈನ್ ಗೈಡೆನ್ಸ್ ಇದೆ, ಇದ್ರ ಬಗ್ಗೆ ಯಾವುದೇ ಡೌಟ್ ಬೇಡ ನಿಮಗೆ. ಸೊ ಸಾಕ್ಷಾತ್ ಗಣೇಶನೇ ಹೇಳ್ತಿದ್ದಾನೆ, ಬ್ರಹ್ಮ ವಿಷ್ಣು ಮಹೇಶ್ವರರೇ ಆಜ್ಞೆ ಮಾಡಿ ಮೆಸೇಜಸ್ ಮೆಸೇಜಸ್ನ ಕಳಿಸಿದ್ದಾರೆ ಅಂದರೆ ಸಂದೇಶ ಕೊಡೋ ಅಂಥವ್ರನ್ನ ಕಳಿಸಿ ನನ್ನ ಮುಖಾಂತರ ನಿಮಗೆ ಸಂದೇಶ ತಲುಪಿಸ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಂಬಿಡಿ. ಮಿಕ್ಕಿದ್ದು ನಿಮಗೆ ಬಿಟ್ಟಂಥ ವಿಚಾರ. ಸೊ ಎಸ್, ಥ್ರೋಟ್ ಚಕ್ರ ಮತ್ತು ಥರ್ಡ್ ಚಕ್ರನ ಆ್ಯಕ್ಟಿವೇಟ್ ಮಾಡ್ಕೊಳ್ಳಿ. ಹೊಟ್ಟೆಗೆ ಸಂಬಂಧಪಟ್ಟಂಥ ವಿಚಾರಗಳು, ಸಮಸ್ಯೆಗಳು ಏನಾದರೂ ಇದ್ದರೆ ಅದನ್ನು ಹೀಲ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ಮಳೆ ಬೆಳೆ ಎಲ್ಲವೂ ಕೂಡ ಚೆನ್ನಾಗಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ಎಲ್ಲೋ ಪ್ರಯಾಣ ಹೋಗ್ತೀರಾ, ಯಾರೋ ನಿಮ್ಮ ಜೀವನಕ್ಕೆ ಬರ್ತಾರೆ, ರೆಡಿಯಾಗಿ ವೆಡ್ಡಿಂಗ್ ಬೆಲ್ ಬರೋದ್ರಲ್ಲಿ ಇದೆ. ಕಾಶಿ ಯಾತ್ರೆಗೆ ಹೊರಡಕ್ಕೆ ಸಿದ್ಧನಾ, ಹೊಟ್ಟೆನ ಸ್ವಲ್ಪ ಕರ್ಗಿಸ್ಕೋ ಮಗ ಅಂತ ಯಾರೋ ಹೇಳ್ದಂಗಿದೆ ಇಲ್ಲಿ. ಸೊ ಯಾರ ಮದುವೆನೋ ಗೊತ್ತಿಲ್ಲ. ಸೊ ಕಾಶಿ ಯಾತ್ರೆ ರೆಡಿ ಆಗ್ತಾ ಇದ್ದೀರಾ. ಸೊ ಹೊಟ್ಟೆಯ ಆರೋಗ್ಯದ ಕಡೆ ಗಮನನ ಕೊಡಿ. ನೀವು ಹೈಲಿ ಪ್ರೊಟೆಕ್ಟೆಡ್ ಇದ್ದೀರಾ, ಏನೂ ಆಗೋದಿಲ್ಲ, ಚಿಂತೆ ಮಾಡಬೇಡಿ ಅನ್ನುವಂಥದ್ದು ಇದೆ. ನಿಮಗೆ ರಕ್ಷೆ ಸಿಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ಪ್ರಾಮಿಸ್ ಆಫ್ the future ಇದೆ. ಸೊ ಫ್ಯೂಚರ್ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಜೊತೆಗೆ ಹೀಗೆ ಮುಂದುವರಿತಾ ಇರಿ, ಮುಂದಿನ ಬೆಳಕು ನಿಮ್ಮ ಕಣ್ಮುಂದೆನೇ ಸಿಗುತ್ತೆ ನಿಮಗೆ ಅನ್ನುವಂಥದ್ದು ಕೂಡ ಇದೆ. ಸೊ ಎಸ್, ಅನ್ ಫೈನಲ್ ಸ್ಟೇಜಲ್ಲಿ ಇದ್ದೀರಾ. ಸೊ ಇನ್ನು ಮುಗೀತು, ಇನ್ನೇನಿದ್ರು ಬೆಳಕಿನ ಕಡೆಗೆ ನಿಮ್ಮ ಪ್ರಯಾಣ ಅನ್ನುವಂಥದ್ದು ಇದೆ. ಆಗಸ್ಟ್ ವೇಳೆಗೆ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆ ಬರುತ್ತೆ. ಎಂಟನೇ ತಾರೀಕಿರ್ಬೋದು, ಎಂಟು ಗಂಟೆ ಇರ್ಬೋದು, ಎಂಟು ನಿಮಿಷ ಇರ್ಬೋದು, ಅಥವಾ ಎಂಟನೇ ತಿಂಗಳಿರ್ಬೋದು. ನಿಮ್ಮ ಜೀವನದಲ್ಲಿ ನೀವು ಅಂತಿಮ ಗುರಿನ ಮುಟ್ಟಲಿದ್ದೀರಾ ಅನ್ನುವಂಥದ್ದು ಕೂಡ ಇದೆ. ಹೆವಿ ಎನರ್ಜಿ ಇದೆ, but nothing to worry. Ganesha ನಿಮಗೆ ಬ್ಲೆಸ್ಸಿಂಗ್ಸ್ ಕೊಡ್ತಾನೆ ಇರ್ತಾರೆ. ತಲೆಯ ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಯಶಸ್ಸು ನಿಮ್ಮದೇ. ಸೊ ನೀವೇನು ಮಾಡಿದ್ದೀರಾ ಅದೆಲ್ಲದರ ಫಲನ ನೀವು ಅನುಭವಿಸೇ ಅನುಭವಿಸ್ತೀರಾ ಅನ್ನುವಂಥದ್ದು ಇದೆ. ಅದು ಶುಭ ಫಲ ಆಗಿರಲಿ ಅಥವಾ ಅಶುಭ ಫಲ ಆಗಿರಲಿ, ತಲೆ ಕೆಡಿಸ್ಕೊಂಬೇಡಿ. ಯಾಕೆಂದರೆ ಅದು ನಿಮ್ಮದೇ ಫಲಾಪೇಕ್ಷೆಗಳು. ನೀವು ಇಷ್ಟಪಟ್ಟು ಮಾಡಿದಂಥದ್ದು ಅಥವಾ ನೀವು ಬೇಕು ಇದು ಅಂತ ಕೇಳಿದ್ದನ್ನು ಭಗವಂತ ಕೊಟ್ಟಿರುವಂಥದ್ದು, ಅದು ನಿಮಗೆ ಇನ್ನು ಮೂರು ತಿಂಗಳ ಒಳಗೆ ಆಗತ್ತೆ ಅನ್ನುವಂಥದ್ದು ಇದೆ. ಸೊ ಬಹಳಷ್ಟು ಜನಕ್ಕೆ ನೆಗೆಟಿವಿಟಿ ಇದೆ, ಅದನ್ನು ರಿಮೂವ್ ಮಾಡ್ಕೊಳ್ಳಿ. ಬಹಳಷ್ಟು ಜನಕ್ಕೆ ಯಶಸ್ಸು ಬರ್ತಾ ಇದೆ, ಇಪ್ಪತ್ತೆಂಟನೇ ತಾರೀಕು ತುಂಬ ಚೆನ್ನಾಗಿದೆ ಅನ್ನುವಂಥದ್ದು ಇದೆ. ಅದು ನಿಮಗೆ ಬಿಟ್ಟಂಥ ವಿಚಾರ. ನಾಲ್ಕು, ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಯನ್ನು, ಯಶಸ್ಸನ್ನು ತರ್ತಾ ಇದೆ. ಇವಾಗ ಮೂರು ಕಾರ್ಡ್ ಇಡೋಣ, ಮೂರಲ್ಲಿ ಯಾವ್ದು ಆಯ್ಕೆ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ. ನಿಮ್ಗೇನು ಬ್ಲೆಸ್ಸಿಂಗ್ಸ್ ಇದೆ ನೋಡುವ. ಓಕೆ, ಎರಡು ಕಾರ್ಡ್ ಬಂದಿದೆ. ಮೊದಲನೇದು, ಎರಡನೇದು,
Incoming call from Vara Chikama ident.
ಮೊದಲನೇದು, ಎರಡನೇದು, ಮೂರನೇದು. ಸೊ ಬನ್ನಿ ಆಯ್ಕೆ ಮಾಡುವ, ಯಾವ್ದು ಬೇಕೋ ಆಯ್ಕೆ ಮಾಡ್ಕೊಳ್ಳಿ. ಮೂರು ಬೇಕಾದರೆ ಮೂರೂ ಕೂಡ ಆಯ್ಕೆ ಮಾಡ್ಕೊಳ್ಳಿ. ಮೊದಲನೇದು ಯಾರು ಆಯ್ಕೆ ಮಾಡಿದ್ದೀರಾ? ಓಕೆ, ನಿಮಗೆ ಇಷ್ಟ ಇಲ್ದಿರೋವಂಥ ಕೆಲಸನ ಮಾಡೋಕ್ಕೆ ಹೋಗಬೇಡಿ, ನಿಮಗೆ ಇಷ್ಟ ಇರುವಂಥ ಕೆಲಸನ ಅಷ್ಟೇ ಮಾಡಿ ಅನ್ನುವಂಥದ್ದು ಇದೆ. ಹಾರ್ಟ್ ಚಕ್ರ ಹೀಲ್ ಮಾಡ್ಕೊಳ್ಳಿ. ಹೊಸ ಪ್ರೀತಿ ಬರ್ತಾ ಇದೆ ನಿಮ್ಮ ಜೀವನಕ್ಕೆ, ಪ್ರೀತಿಯ ಆಶೀರ್ವಾದ ಸಿಗ್ತಾ ಇದೆ. ಜೊತೆಗೆ ನಿಮ್ಮ ಶತ್ರುಗಳು ಯಾವತ್ತೂ ಬದಲಾಗೋದಿಲ್ಲ, ನಿಮ್ಮ ಶತ್ರುಗಳು ಬದಲಾಗ್ತಾರೆ ಅನ್ನುವಂಥ ಅಪೇಕ್ಷೆನ ಇಟ್ಕೊಬೇಡಿ. ಸೊ ಅವ್ರು ಇರೋದೇ ಹಾಗೆ, ಅವ್ರು ಯಾವತ್ತೂ ಬದಲಾಗೋದಿಲ್ಲ. ಸೊ ಹಾಗಾಗಿ ಅಂಥವ್ರನ್ನಿಂದ ದೂರನ ಬಂದ್ಬಿಡಿ ಅನ್ನುವಂಥದ್ದು ಇದೆ. ಈ ಸತಿ ಅಂಬಾರಿ ಹೊರುವಂಥ ಆನೆ ಏನು ಫೈನಲೈಸ್ ಆಗತ್ತೆ, ಅದಕ್ಕೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಆಗತ್ತೆ. ಅಂಬಾರಿ ಹೊತ್ತಂಥ ಸಮಯದಲ್ಲಿ ಅಥವಾ ಅದು ಪ್ರಾಕ್ಟೀಸ್ ಆಗುವಂಥ ಸಮಯದಲ್ಲಿ ಸೊ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಿ ಫೈನಲೈಸ್ ಮಾಡೋಕ್ಕಿಂತ ಮುಂಚೆ ಪರಿಣಿತರನ್ನ ಅಥವಾ ಅದಕ್ಕೆ ಸಂಬಂಧಪಟ್ಟವ್ರನ್ನ ಕೇಳಿ ನಿರ್ಧಾರ ತಗೊಳ್ಳಿ ಅಂತ ಇದೆ. ನನಗೆ ಗೊತ್ತಿಲ್ಲ ಯಾರಿಗೆ ಹೇಳಬೇಕಿದನ್ನ ಅಂತ, ಬಟ್ ಆ ಥರ ಇದೆ. ಈ ಬಾರಿ ಆ ಚಾಮುಂಡೇಶ್ವರಿನ ಹೊರಬೇಕಾದ್ರೆ ಹೊತ್ತಂಥ ಆನೆಗೆ ಸ್ವಲ್ಪ ಸಮಸ್ಯೆ ಆಗುತ್ತೆ ಏನು ಅನ್ನುವಂಥದ್ದು ಇದೆ. ಸೊ ಅದಕ್ಕೆ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ, ಅದಕ್ಕೆ ಬೇರೆ ಬೇರೆ ಕತೆ ಕಟ್ಟೋದು ಬೇಡ, ಅದಕ್ಕೆ ಆರೋಗ್ಯದಲ್ಲಿ ಸಮಸ್ಯೆ ಆಗುತ್ತೆ. ಸೊ ಹಾಗಾಗಿ ಮುಂಚೆನೇ ಮುಂಜಾಗ್ರತೆ ವಹಿಸಿ ಅದನ್ನು, ಗೊತ್ತಿಲ್ಲ ಹೇಳಬೇಕು ಹೇಗೆ ಹೇಳೋದು ಅಂತ, ನಿರ್ಧಾರ ತಗೊಂಡ್ರೆ ಬೆಟರ್ ಇದೆ ಅನ್ನುವಂಥದ್ದು ಇದೆ. ಸೊ ಎಸ್, ನಿಮಗೆ ನಿಮ್ಮ ಲೆವೆಲನ್ನು ಮೇಂಟೈನ್ ಮಾಡೋದನ್ನು ಕಲ್ತ್ಕೊಳ್ಳಿ. ನಿಮ್ಮ ಲೆವೆಲ್ಗಿಂತ ಲೋ ಲೆವೆಲಲ್ಲಿ ಇರುವಂಥವ್ರು ಅವರನ್ನು ದುಷ್ಟರು, ದುರುಳರು ಅಥವಾ ಕೆಟ್ಟೋರು ಅಥವಾ ಕಚ್ಚಡಗಳು, ಯಾವ ಶಬ್ದನಾದರೂ ಉಪಯೋಗಿಸ್ಕೊಳ್ಳಿ, ನಾನು ಅದನ್ನು ಉಪಯೋಗಿಸ್ಬೋದು ಉಪಯೋಗಿಸ್ಬಾರ್ದು ಗೊತ್ತಿಲ್ಲ. ಅಂಥವ್ರು ನಿಮ್ಮ ಜೀವನಕ್ಕೆ, ನಿಮ್ಮ ಯಶಸ್ಸಿಗೆ, ನಿಮ್ಮ ಕೆರಿಯರ್ಗೆ ಅಡ್ಡಿ ಬರ್ತಿದ್ದಾರೆ ಅಂದರೆ, ನಿಮ್ಮ ಪ್ರಯಾಣಕ್ಕೆ ಅಡ್ಡಿ ಬರ್ತಿದ್ದಾರೆ ಅಂದರೆ ಅವರಿಗೆ ನಿಮ್ಮ ತಾಕತ್ತೇನು ಅಂತ ತೋರಿಸುವಂಥ ಸಮಯ ಬಂದಿದೆ, ಅದನ್ನು ತೋರಿಸಿ ಅನ್ನುವಂಥದ್ದು ಇದೆ. ಎಲ್ಲವನ್ನೂ ಕೂಡ ಪ್ರೀತಿಯಿಂದ ಗೆಲ್ಲಬೇಕು ಅಂತ ಅಂದ್ಕೊಂಡಿದ್ರೆ ಕೆಲವು ಸತಿ ಅವರಿಗೆ ಅದು ಅರ್ಥನೇ ಆಗೋದಿಲ್ಲ. ಅವ್ರು ಏನಿದ್ರು ವಾರಿಗಷ್ಟೇ ರೆಡಿ ಇರ್ತಾರೆ. ಅಂಥವರಿಗೆ ಸೊ ಸಮಾಧಾನ ಭೇದ ದಂಡ ಅನ್ನೋ ರೀತಿಲಿ ದಂಡದಿಂದನೇ ಕೆಲವ್ರಿಗೆ ಉತ್ತರನ ಕೊಡಬೇಕಾಗತ್ತೆ. ಅಂಥ ಪರಿಸ್ಥಿತಿನ ಎದುರಿಸೋದ್ರಲ್ಲಿ ಇದ್ದೀರಾ, ಬಟ್ ಸ್ಟೇ ಸ್ಟ್ರಾಂಗ್. ಗಣೇಶನ ಆಶೀರ್ವಾದ ನಿಮ್ಮ ಜೊತೆ ಇದೆ, ಮೈಸೂರು ಚಾಮುಂಡೇಶ್ವರಿಯ ಆಶೀರ್ವಾದ ಕೂಡ ನಿಮ್ಮ ಜೊತೆ ಇದೆ. ಒಳ್ಳೆಯದಾಗಲಿ. ಎರಡನೇದು ಯಾರು ಆಯ್ಕೆ ಮಾಡಿದ್ದೀರಾ? ಸೊ ಎಸ್, ಯಾರೋ ನಿಮ್ಮನ್ನು ತುಂಬ ಪ್ರಮುಖವಾದಂಥ ವ್ಯಕ್ತಿ ಭೇಟಿ ಮಾಡೋಕ್ಕೆ ಬರ್ತಾರೆ ಅಂತ ನೀವು ಕಾಯ್ತಾ ಇರ್ತೀರಾ. ಬಟ್ ಯಾರೋ ಒಬ್ಬರು ತುಂಬ ಇಂಪಾರ್ಟೆಂಟ್ ವ್ಯಕ್ತಿ ಬರ್ತಾರೆ, ಬಟ್ ಅವ್ರು ಇಂಪಾರ್ಟೆಂಟ್ ವ್ಯಕ್ತಿ ಅಂತ ನಿಮಗೆ ಗೊತ್ತಿರೋದಿಲ್ಲ. ಸೊ ಅವರಿಗೆ ಒಂದಷ್ಟು ಸಹಾಯನ ಮಾಡಿ, ಒಂದಷ್ಟು ಮಾರ್ಗದರ್ಶನನ ಕೊಡಿ ಅನ್ನುವಂಥದ್ದು ಇದೆ. ದಾಂಪತ್ಯದಲ್ಲಿ ಒಂದಷ್ಟು ಸಮಸ್ಯೆಗಳು ಇದೆ, ದಾಂಪತ್ಯ ಜೀವನನ ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. So family life is most important. ಫ್ಯಾಮಿಲಿಲಿ, ಸಂಸಾರದಲ್ಲಿ ಸರಿಗಮ ಸಾಮರಸ್ಯ ಎರಡೂ ಸರಿಯಾಗಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ನೀವು ಯಾರನ್ನ ಭೇಟಿ ಮಾಡ್ತೀರಾ ಅಥವಾ ಯಾರು ನಿಮ್ಮನ್ನು ಭೇಟಿ ಮಾಡೋಕ್ಕೆ ಬರ್ತಾರೆ, ಅವ್ರು ಚಿಕ್ಕವ್ರಿರಲಿ ದೊಡ್ಡೋರಿರಲಿ, ಸಣ್ಣ ಸಲಹೆ ಇರಲಿ ದೊಡ್ಡ ಸಲಹೆ ಇರಲಿ, ಸದ್ಯಕ್ಕೆ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ ಅನ್ನುವಂಥದ್ದು ಇದೆ. ಸೊ ಫ್ಯಾಮಿಲಿ ಲೈಫ್ ಚೆನ್ನಾಗಿರೋ ಹಾಗೆ ನೋಡ್ಕೊಳ್ಬೇಕಾಗಿರುವಂಥ ಕರ್ತವ್ಯ ನಿಮ್ಮದಿದೆ. ನಿಮ್ಮ ದಾಂಪತ್ಯ ಜೀವನನ ಹಾಳು ಮಾಡಿಕೊಂಡ್ರೆ ಇದರಿಂದ ನಿಮಗೇನೆ ನಷ್ಟ. ಸೊ ಚೆನ್ನಾಗಿದೆ, ಆರಾಮಾಗಿರಿ. ಸೊ ಮೂರನೇದು ಯಾರು ಆಯ್ಕೆ ಮಾಡಿದ್ದೀರಾ, ಹೀಲಿಂಗ್ ಇದೆ. ಸೊ ಎಸ್, ಹೀಲಿಂಗ್ ಬರ್ತಾ ಇದೆ. ಸುಬ್ರಹ್ಮಣ್ಯನ ಆರಾಧನೆ ಮಾಡಿ, ಗಣೇಶ ಸುಬ್ರಹ್ಮಣ್ಯನ ಆಶೀರ್ವಾದದಿಂದ ನಿಮ್ಮ ಜೀವನಕ್ಕೆ ಹೆಚ್ಚಿನ ಯಶಸ್ಸು ಸಿಗುತ್ತೆ. ಏನೋ ಒಂದು ಹೊಸ ಬರವಣಿಗೆನ ಶುರು ಮಾಡ್ತೀರಾ ಅನ್ನುವಂಥದ್ದು ಇದೆ. ಯಾರು ನಿಮ್ಮಿಂದ ಏನೋ ಒಂದು ಗಿಫ್ಟನ್ನು ಪಡ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಇದೆ. ಬ್ರೇಕ್ ಕಂಟ್ರೋಲಲ್ಲೇ ಇರಲಿ ಅನ್ನುವಂಥದ್ದು ಕೂಡ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಟೇಕ್ ಕೇರ್, ಬಾಯ್, ನಮಸ್ತೆ. ಇಷ್ಟ ಆದರೆ like, share and subscribe Vaagdevi Kannada channel. ನಾನು ನಿಮ್ಮ ಅಭಿಮಾನಿ ಕಮಲಾಕ್ಷಿ. ಸಿಗ್ತೀನಿ ಮುಂದಿನ ವಿಡಿಯೋಲಿ. ಅಲ್ಲಿವರೆಗೂ ಲೋಕ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಧರ್ಮೋ ರಕ್ಷತಿ ರಕ್ಷಿತಃ. ಎಲ್ಲರಿಗೂ ಒಳ್ಳೆಯದಾಗಲಿ. Take care.